ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿರ್ನಿಧಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನು ನೋಡ್ತಾ ಇರುವಂತದ್ದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಕೊಟ್ಟರೆ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನೋಟಿಫಿಕೇಶನ್ ಮೂಲಕ ಕಂಡು ಬರುತ್ತೆ. ಅತಿ ಶೀಘ್ರವಾಗಿ ನೀವು ವಿಡಿಯೋವನ್ನು ನೋಡಿ ವಿಷಯನ ತಿಳ್ಕೊಳ್ಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಇವತ್ತಿನೊಂದು ವಿಷಯದಲ್ಲಿ ಗುರುಪೂರ್ಣಿಮೆ ಗುರುಪೂರ್ಣಿಮೆ ವಿಷಯ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವಿಗೆ ಮೊದಲು ವಂದನೆ ಮಾಡಬೇಕು. ಯಾಕೆ ಅಂತಂದ್ರೆ ಹರ ಮುನಿದರು ಗುರು ಕಾಯುವ ಅನ್ನುವಂಥ ಒಂದು ಮಾತಿದೆ. ಅಂತ ದೇವರೇ ಏನಾದರೂ ನಮ್ಮ ಕೈ ಬಿಟ್ಟರು ಕೂಡ ನಾವು ನಂಬಿರುವ ಗುರು ನಮ್ಮ ಕೈ ಬಿಡ್ಲಿಲ್ಲ ಅಂತ ಆದ್ರೆ ನಾವು ಸಾಧನೆಯನ್ನ ಮಾಡಲಿಕ್ಕೆ ಒಳ್ಳೆಯ ಒಂದು ಫಲಿತಾಂಶವನ್ನು ಪಡೀಲಿಕ್ಕೆ ಆಗತ್ತೆ ಅನ್ನುವಂತಹ ಮಾತು ನಮ್ಮ ಶಾಸ್ತ್ರಗಳಲ್ಲಿ ಇರುವಂತಹದ್ದು. ಹಾಗಾಗಿ ಗುರುವಿನನ್ಗೆ ನಮಗೆ ಒಂದು ಉನ್ನತ ಸ್ಥಾನದಲ್ಲಿಟ್ಟು ನಾವು ಯಾವತ್ತೂ ನೋಡ್ಬೇಕಾಗಿರುತ್ತೆ. ಗುರು ಅಂತ ಅಂದ್ರೆ ಕೇವಲ ಶಿಕ್ಷಕ ಅಂತ ಅಷ್ಟೇ ಅಲ್ಲ, ಗುರು ಅನ್ನೋದಕ್ಕೆ ಅರ್ಥ ಬೇರೆನೇ ಇದೆ. ಗುರುವಿನಲ್ಲಿ ಎರಡು ಅಕ್ಷರ, ಒಂದು ಗು ಮತ್ತೆ ರು. ಗು ಅಂತಂದ್ರೆ ಅಂಧಕಾರ, ರು ಅಂದ್ರೆ ಆ, ನಾಶಕ. ಅಂದ್ರೆ ಅಜ್ಞಾನವನ್ನ ತೊಡೆದು ಹಾಕಿ ಒಂದು ಬೆಳಕನ್ನ ನಿಮಗೆ ನೀಡುವಂತಹ ದೇವಮಾನವ ಅನ್ನುವಂತಹ ಒಂದು ಅರ್ಥ. ಇದು ಗುರುವಿನ ಅರ್ಥ, ಗುರು ಅನ್ನುವಂತಹ ಶಬ್ದದ ಒಂದು ಅರ್ಥ. ಅಜ್ಞಾನವನ್ನ ಮುಖ್ಯವಾಗಿ ತೆಗಿಲಿಕ್ಕೆ ನಾವು ಗುರುವಿನ ಗುರುವಿನಾಗೆ ಒಂದಲ್ಲ ಒಂದು ರೀತಿಯ ಅಜ್ಞಾನಗಳು, ವಿದ್ಯೆ ಇರಬಹುದು ಅಥವಾ ಕೆಲವು ಜೀವನ ಪಾಠಗಳಿರ್ಬೋದು. ಪ್ರತಿಯೊಂದು ರೀತಿಯಲ್ಲೂ ನೀವು ಒಂದೊಂದು ಗುರುಗಳಿರ್ತಾರೆ. ಕೇವಲ ಶಾಲೆಯಲ್ಲಿ ಪಾಠ ಮಾಡಿದಂಥ ಟೀಚರ್ಗಳು ಮಾತ್ರ ಗುರು ಅಂತಲ್ಲ, ಆಧ್ಯಾತ್ಮಿಕ ಶಿಕ್ಷಣ ಕೊಟ್ಟಂತವ್ರು ಕೂಡ ಗುರುಗಳಾಗಿರ್ತಾರೆ. ಅಥವಾ ನಮ್ಮ ಸಮಾಜದ ಒಂದು ಉನ್ನತ ಸ್ಥಾನದಲ್ಲಿದ್ದು ನಮ್ಮನ್ನು ಮುಂದೆ ನಡೆಸಲಿಕ್ಕೆ ಒಂದು ದಾರಿಯನ್ನು ತೋರಿಸುವಂತಹ ಒಬ್ಬ ವ್ಯಕ್ತಿ, ಅಲ್ಲೂ ಒಂದು ಗುರು ಇರ್ತಾರೆ. ಸೊ ಈ ರೀತಿ ಗುರುವಿನಲ್ಲಿ ಅನೇಕ ವಿಧಗಳಿರುತ್ತೆ. ಎಲ್ಲರೂ ಗುರುವೇ, ಎಲ್ಲರೂ ಒಂದಲ್ಲ ಒಂದು ರೀತಿ ಅಜ್ಞಾನವನ್ನ ತೆಗೆದುಹಾಕಿ ಸುಜ್ಞಾನದೆಡೆಗೆ ನಿಮ್ಮನ್ನ ಕರ್ಕೊಂಡು ಹೋಗುವಂತಹ ಒಂದು ದಾರಿಯನ್ನ ತೋರಿಸುವಂತಹದ್ದು ಗುರುವಿನ ಕೆಲಸ ಆಗಿರುತ್ತೆ. ಮುಖ್ಯವಾಗಿ ಗುರುಪೂರ್ಣಿಮೆ, ಆಷಾಢ ಶುದ್ಧ ಹುಣ್ಣಿಮೆಯನ್ನು ಗುರುಪೂರ್ಣಿಮೆ ಅಂತ ಕರಿತೇವೆ. ಯಾಕಪ್ಪ ಗುರುಪೂರ್ಣಿಮೆ ಅನ್ನುವಂತಹ ಬಂತು? ಅವತ್ತಿನ ದಿನ ಮುಖ್ಯವಾದದ್ದು ಏನಪ್ಪ? ಅವತ್ತು ಉಪನಿಷತ್ತುಗಳನ್ನ ಬರೆದಂತಹದ್ದು, ಉಪನಿಷತ್ತುಗಳನ್ನ ಡಿವೈಡ್ ಮಾಡಿರೋ ಅಂದ್ರೆ ಅದನ್ನ ವಿಭಾಗ ಮಾಡಿರುವಂತಹ, ವೇದಗಳನ್ನ ಉಪ ವಿಭಾಗ ಮಾಡಿರುವಂತಹ, ಮಹಾಭಾರತವನ್ನು ಒಂದು ಬರೆದಿರುವಂತಹ ವೇದವ್ಯಾಸ ಮಹರ್ಷಿಗಳ ಜನ್ಮದಿನ. ಅವತ್ತು ವೇದವ್ಯಾಸ ಮಹರ್ಷಿಗಳ ಜನ್ಮದಿನವನ್ನು ನಾವು ಗುರುಪೂರ್ಣಿಮೆಯಾಗಿ ಆಚರಣೆ ಮಾಡಿ ಅವರ ಒಂದು ಸ್ಮರಣೆಯನ್ನ ಅವತ್ತು ಮಾಡುವಂತಹ ದಿನ ಗುರುಪೂರ್ಣಿಮೆಯ ದಿನ ವೇದವ್ಯಾಸರ ಸ್ಮರಣೆಯನ್ನ ನಾವು ಮಾಡ್ತೇವೆ. ಇದು ಮುಖ್ಯವಾಗಿ ಇರುವಂತಹದ್ದು. ಇನ್ನು ಗುರುವಿಲ್ಲದ ಒಂದು ಜೀವನ ಆ ದಿಕ್ಕೇ ಇಲ್ಲದ ಒಂದು ಹಡಗಿನಂತೆ ಅಂತ ನಾವು ಹೇಳ್ಬೋದು. ಆ ಹಡಗಿಗೆ ದಿಕ್ಕಿಲ್ಲ. ಎಲ್ಲ ಒಂದು ಸಮುದ್ರದಲ್ಲಿ ಹಡಗು ಹೋಗ್ತಾ ಇದ್ರೆ ಅದಕ್ಕೆ ದಿಕ್ಕಿದ್ರೆ ಮಾತ್ರ ಸರಿಯಾದ ಒಂದು ಗುರಿಯನ್ನ ಮುಟ್ಟತ್ತೆ, ಇಲ್ಲ ಅಂತಂದ್ರೆ ಅದು ಹೋಗ್ತಾನೆ ಇರುತ್ತೆ. ಯಾಕಂದ್ರೆ ಸಾಗರ ವಿಶಾಲ ಅಲ್ವಾ. ಸೊ ಹಾಗಾಗಿ ನಮಗೆ ಒಂದು ಒಳ್ಳೆಯ ದಿಕ್ಕಿಗೆ ನಾವು ಹೋಗ್ಬೇಕು ಅಂದ್ರೆ ಮುಂದೆ ಗುರಿ ಹಿಂದೆ ಗುರು ಇದು ಇರಬೇಕು ಅನ್ನುವಂತಹ ಮಾತು ಕೂಡ ಇದೆ. ಹಾಗಾಗಿ ಗುರುವಿನ ಒಂದು ಆ ಒಳ್ಳೆಯ ನೀವು ಗುರುವಿಗೆ ಎಷ್ಟು ಬೆಲೆ ಕೊಡ್ತೀರೋ ಅಷ್ಟು ಒಳ್ಳೆಯದಾಗ್ತಾ ಹೋಗುತ್ತೆ ಅನ್ನುವಂಥದ್ದು ನಾವಿಲ್ಲಿ ನೋಡುವಂತಹ ವಿಷಯ ಆಗಿರ್ತದೆ. ಮತ್ತೆ ಗುರು ನಮ್ಮನ್ನ ಯಾವತ್ತೂ ಒಂದು ಒಳ್ಳೆ ರೂ ರೀತಿಯಲ್ಲಿ ರೂಪ ಮಾಡಲಿಕ್ಕೆ, ಅಂದ್ರೆ ಒಂದು ರೂಪ ಕೊಡ್ಲಿಕ್ಕೆ, ನಮ್ಮ ಮಾನಸಿಕ ರೂಪ ಇರಬಹುದು, ದೈಹಿಕ ರೂಪ ಇರಬಹುದು, ಅಥವಾ ನಮ್ಮ ಒಂದು ಸ್ವಭಾವದ ರೂಪ ಇರಬಹುದು, ಎಲ್ಲವನ್ನ ನಿರ್ಧಾರ ಮಾಡುವಂತಹದ್ದು ಗುರು. ಸೊ ಅದೇ ರೀತಿ ನೀವು ಗುರುವಿಗೆ ಎಷ್ಟು ಬೆಲೆ ಕೊಡ್ತೀರೋ ಗುರು ನಿಮಗೆ ಆ ರೀತಿ ಒಂದು ಒಳ್ಳೆಯ ನಿಮ್ಮಲ್ಲಿ ರೂಪ ಕಂಡುಕೊಳ್ಳಿಕ್ಕೆ ಸಹಾಯವನ್ನ ಮಾಡ್ತಾರೆ. ಮತ್ತೆ ಆ ಶಾಲೆಯ ಶಿಕ್ಷಕನಿಂದ ಹಿಡಿದು ಶಾಲೆ ಒಂದು ನೀವು ವಿದ್ಯಾಭ್ಯಾಸದಿಂದ ಹಿಡಿದು ಮನೆಯಲ್ಲಿ ತಂದೆ ತಾಯಿಗಳು ಗುರುಗಳಾಗಿರ್ತಾರೆ, ಶಾಲೆಯಲ್ಲಿ ಶಿಕ್ಷಕರಿರ್ತಾರೆ, ಅಥವಾ ಆಧ್ಯಾತ್ಮಿಕವಾಗಿ ಹೋಗೋದಾದ್ರೆ ಆಧ್ಯಾತ್ಮಿಕ ಗುರುಗಳಿರ್ತಾರೆ. ಸೊ ಇದೆಲ್ಲದೂ ಗುರುವಿನ ಒಂದು ವಿಭಾಗಗಳು. ಅಂದ್ರೆ ವಿಧಾ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಗುರುವಿನ ಒಂದೊಂದು ರೀತಿಯಲ್ಲಿ ಒಂದೊಂದು ಗುರುವನ್ನ ನಾವು ಕಾಣ್ತೇವೆ. ಇದಿಷ್ಟು ಗುರು ಪೂರ್ಣಿಮೆ ಒಂದು ವಿಶೇಷ. ಇನ್ನು ಇದು ಕೇವಲ ಹಿಂದೂ ಧರ್ಮದಲ್ಲಿ ಮಾತ್ರ ಅಲ್ಲ, ಬೌದ್ಧ ಧರ್ಮ ಹಾಗೆ ಜೈನ ಧರ್ಮದಲ್ಲೂ ಕೂಡ ಗುರು ಪೂರ್ಣಿಮೆಗೆ ಹೆಚ್ಚು ಮಹತ್ವ ಇದೆ. ಗುರು ಪೂರ್ಣಿಮೆಯ ದಿನ ಗೌತಮ ಬುದ್ಧನು ಮೊದಲ ಉಪದೇಶವನ್ನ ಆರಂಭ ಮಾಡಿರುವಂತಹದ್ದನ್ನು ನಾವು ಗಮನಿಸಬಹುದು. ಜೊತೆಗೆ ಮಹಾವೀರರ ಅವರಿಗೂ ಕೂಡ, ಜೈನ ಧರ್ಮದ ಮಹಾವೀರರಲ್ಲಿ ಕೂಡ ಅವರು ಒಂದು ಅವರ ಉಪದೇಶಗಳಿರಬಹುದು ಅಥವಾ ಜನ ಸೇವಾ ಕಾರ್ಯಗಳನ್ನು ಮಾಡಲಿಕ್ಕೆ ಆರಂಭ ಮಾಡಿರುವಂತಹ ದಿನಗಳು ಗುರುಪೂರ್ಣಿಮೆ ದಿನದಿಂದನೇ ಆರಂಭ ಆಗಿರೋದ್ರಿಂದ ಬೌದ್ಧ, ಜೈನ, ಹಿಂದೂ ಧರ್ಮದಲ್ಲಿ ಕೂಡ ಈ ಮೂರೂ ಧರ್ಮಗಳಲ್ಲಿ ಗುರುಪೂರ್ಣಿಮೆಗೆ ಒಂದು ವಿಶೇಷ ಸ್ಥಾನಮಾನಗಳನ್ನು ನಾವಿಲ್ಲಿ ಗಮನಿಸಬಹುದು. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗುರುಪೂರ್ಣಿಮೆ ಯಾವಾಗ ಬಂದಿದೆ ಅನ್ನುವಂಥ ನಾವು ನೋಡೋದಾದ್ರೆ, ಇದೇ ಜುಲೈ ಹತ್ತನೇ ತಾರೀಕು ಗುರುಪೂರ್ಣಿಮೆ ಇರುವಂತಹದ್ದು. ಗುರುಪೂರ್ಣಿಮೆ ಇರುವಂತಹದ್ದು ಜುಲೈ ಹತ್ತು ಬೆಳಗ್ಗೆ ಒಂದು ಮೂವತ್ತಾರರಿಂದ ಆರಂಭ ಆಗಿ ಜುಲೈ ಹನ್ನೊಂದು ಬೆಳಗ್ಗೆ ಎರಡು ಆರರವರೆಗೆ ಗುರುಪೂರ್ಣಿಮೆ ಇರುತ್ತೆ. ಹಾಗಾಗಿ ಗುರುಪೂರ್ಣಿಮೆ ನಾವು ಆಚರಣೆಯನ್ನ ಜುಲೈ ಹತ್ತನೇ ತಾರೀಕು ಆಚರಣೆಯನ್ನ ಮಾಡ್ಕೊಳ್ತೇವೆ. ಮುಖ್ಯವಾಗಿ ಹುಣ್ಣಿಮೆಯ ದಿನ ಸತ್ಯನಾರಾಯಣ ಸ್ವಾಮಿಯ ಒಂದು ವ್ರತಾಚರಣೆಯನ್ನ ಮಾಡ್ತಾರೆ. ಸತ್ಯನಾರಾಯಣ ಕಥೆಯನ್ನ ಓದಿ ಸತ್ಯನಾರಾಯಣ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ ಹುಣ್ಣಿಮೆಯ ದಿನ ಮಾಡುವಂತಹದ್ದು. ಅವತ್ತಿನ ದಿನ ಆ ಅವಕಾಶವಿದ್ರೆ ಮನೆಯಲ್ಲಿ ಮಾಡ್ಕೊಳ್ಳಿ, ಇದು ಒಳ್ಳೆಯದು. ಇನ್ನು ಅವತ್ತಿನ ಗ್ರಹಗತಿಗಳು ಹೇಗಿದೆ, ಗುರುಪೂರ್ಣಿಮೆಯ ಗ್ರಹಗತಿಗಳು ಹೇಗಿದೆ ಅನ್ನುವಂಥದ್ದು ನೋಡೋದಾದ್ರೆ, ಗುರುಗ್ರಹ ಮಿಥುನ ರಾಶಿಯಲ್ಲಿದ್ದಾನೆ. ಗುರುಗ್ರಹ ಮಿಥುನ ರಾಶಿಯಲ್ಲಿರೋದ್ರಿಂದ ಒಂದು ಗುರು ಕೃಪೆ ಸಿಗುವಂತಹ ಸಮಯ, ಜೊತೆಗೆ ಶ್ರೇಷ್ಠವಾದ ಬುದ್ಧಿಯನ್ನು ಕೊಡುವಂತಹ ಸಮಯ ಇಲ್ಲಿ ನಾವು ಕಂಡು ಬರುವಂತಹದ್ದು ಇಲ್ಲಿ ಇರುವಂತಹದ್ದು. ಇದಲ್ಲದೆ ಶೈಕ್ಷಣಿಕ ಸಾಧನೆ ಅಲ್ಲಿ ಉನ್ನತ ಸ್ಥಾನಕ್ಕೆ ಹೋಗುವಂತಹದ್ದು ಕಂಡು ಬರ್ತಾ ಇದೆ. ಇನ್ನು ಸಂವಹನ ಕ್ಷೇತ್ರದಲ್ಲಿ ಹೆಸರು ಅಂದ್ರೆ ನಿಮ್ಮ ಮಾತುಕತೆಗಳು ಅತ್ಯುತ್ತಮ ರೀತಿಯಲ್ಲಿರುತ್ತೆ ಅನ್ನುವಂತಹದ್ದನ್ನ ಗಮನಿಸಬೇಕಾದ ಅಂಶ ಆಗಿರುತ್ತೆ. ಜೊತೆಗೆ ಉದ್ಯೋಗ ಪ್ರಗತಿ, ಉದ್ಯೋಗ ಪ್ರಗತಿ ಎಲ್ಲ ಒಳ್ಳೆಯ ರೀತಿಯಾಗಿ ಕಂಡು ಬರುವಂತಹದ್ದಿದೆ. ಇದಿಷ್ಟು ಸಾಮಾನ್ಯ ಒಂದು ನೋಡೋದಾದ್ರೆ ಈ ಒಂದು ವಿಶೇಷ ಸಂದರ್ಭದಲ್ಲಿ ಐದು ರಾಶಿಗಳಿಗೆ ಒಂದು ವಿಶೇಷ ಕೊಡುಗೆಗಳನ್ನ ಗುರು ಕೊಡ್ತಾ ಇದ್ದಾನೆ. ಆ ಐದು ರಾಶಿಗಳು ಯಾವ್ದ್ಯಾವ್ದು ಅನ್ನುವಂಥದ್ದು ನಾವು ನೋಡ್ತಾ ಹೋದ್ರೆ ಐದು ಲಕ್ಕಿ ರಾಶಿಗಳು ಅಂತ ಹೇಳ್ಬೋದು. ನೋಡ್ತಾ ಇರುವಂತದ್ದಾದ್ರೆ ಒಂದನೇದು ಮಿಥುನ ರಾಶಿ. ಗುರು ಮಿಥುನ ರಾಶಿಯಲ್ಲೇ ಇದ್ದಾನೆ. ಮಿಥುನ ರಾಶಿಯವರಿಗೆ ಮೊದಲ ಒಂದು ಫಲ, ಒಳ್ಳೆಯ ಫಲ. ಈಗಾಗಲೇ ಹೇಳಿದಂತೆ ಸಂವಹನದಲ್ಲಿರಬಹುದು, ಉದ್ಯೋಗ ಕ್ಷೇತ್ರದಲ್ಲಿರಬಹುದು, ಹಾಗೆ ಗುರುಕೃಪೆ ಸಿಗುವಂತಹದ್ದು, ಇನ್ನು ಬುದ್ಧಿಯಲ್ಲಿ ಅತ್ಯುತ್ತಮವಾದಂತಹ ಬುದ್ಧಿಯನ್ನ ಗುರು ಕೊಡ್ತಾನೆ. ಹಾಗೆ ಧಾರ್ಮಿಕ ಪ್ರೇರಣೆಗಳನ್ನ ಮಿಥುನ ರಾಶಿಯವರಿಗೆ ಕೊಡ್ತಾನೆ. ಜೊತೆಗೆ ಆತ್ಮಬೋಧನೆಯನ್ನ ಗುರು ಕೊಡುವಂತಹದ್ದು ನಾವಿಲ್ಲಿ ಗಮನಿಸಬೇಕಾದಂತಹ ಅಂಶ ಆಗಿರುತ್ತೆ. ಇದಿಷ್ಟು ಮಿಥುನ ರಾಶಿಯವರಿಗೆ ಗುರು ಮಿಥುನ ರಾಶಿಯಲ್ಲೇ ಇದ್ದು ಕೊಡ್ತಾ ಇರುವಂತಹ ಫಲ. ನಂತರದಲ್ಲಿ ನಾವು ನೋಡುವಂತಹ ಒಂದು ಲಕ್ಕಿ ರಾಶಿ ಯಾವುದು ಅನ್ನುವಂತ ನೋಡೋದಾದ್ರೆ ಕಟಕ ರಾಶಿ, ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಮನಸ್ಸಿನಲ್ಲಿ ಒಂದು ಆತ್ಮವಿಶ್ವಾಸದ ಏರಿಕೆಗಳು ಕಂಡು ಬರುತ್ತೆ. ನಿಮ್ಮಲ್ಲಿ ಆತ್ಮವಿಶ್ವಾಸದ ಕೊರತೆ ಇದ್ರೆ ಈ ಒಂದು ಸಂದರ್ಭದಲ್ಲಿ ಆತ್ಮವಿಶ್ವಾಸದಲ್ಲಿ ನಿಮಗೆ ಹೆಚ್ಚಳವನ್ನ ಕಂಡು ಬರುತ್ತೆ. ಇನ್ನು ಮನೋಬಲ, ಧೈರ್ಯ ಮತ್ತೆ ಧರ್ಮ ಧರ್ಮ ಆಸಕ್ತಿಗಳಲ್ಲಿ ಹೆಚ್ಚು ಉನ್ನತ ವಿಷಯಗಳ ಬಗ್ಗೆ ನೀವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀರಾ, ಧೈರ್ಯ ಹೆಚ್ಚಾಗತ್ತೆ. ಹಾಗೆ ಧರ್ಮಗಳ ಬಗ್ಗೆ ವಿಶೇಷವಾದ ಆಸಕ್ತಿಯನ್ನು ತೋರಿಸುವಂತದ್ದಿಲ್ಲಿ ಕಂಡು ಬರ್ತಾ ಇದೆ. ಏನು ನಿಮಗೆ ಮುಖ್ಯವಾಗಿ ಗುರು ಪೂರ್ಣಿಮೆಯ ಒಂದು ಮಂತ್ರ ಅಥವಾ ಗುರು ಬ್ರಹ್ಮ ಗುರು ವಿಷ್ಣು ಏನಿದೆಯಲ್ಲ ಅದೇ ಒಂದು ಮಂತ್ರವನ್ನ ನೀವು ಪಠಣೆ ಮಾಡೋದ್ರಿಂದ ಹೆಚ್ಚಿನ ಒಂದು ಫಲವನ್ನು ಪಡೀಲಿಕ್ಕೆ ಮಿಥುನ ರಾಶಿಯವರಿಗೆ ಒಳ್ಳೆಯ ಅವಕಾಶಗಳು ಕಂಡು ಬರ್ತಾ ಇದೆ. ಇನ್ನು ಮೂರನೇ ರಾಶಿ ಯಾವ್ದಪ್ಪ ಅಂತ ನೋಡಿದ್ರೆ ಸಿಂಹ ರಾಶಿ. ಸಿಂಹರಾಶಿ ನಿಮಗೆ ಲಾಭಸ್ಥಾನದಲ್ಲಿ ಗುರು ಇರೋದ್ರಿಂದ ಆರ್ಥಿಕವಾಗಿ ಬಲ ಹೆಚ್ಚಾಗತ್ತೆ ಅನ್ನುವಂತಹದ್ದು ಗಮನಿಸಬೇಕಾದ ಅಂಶ ಆಗಿರುತ್ತೆ. ಇನ್ನು ಹೊಸ ಜವಾಬ್ದಾರಿಗಳು ನಿಮಗೆ ಬರುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇದಲ್ಲದೆ ಉದ್ಯಮದಲ್ಲಿ ಉತ್ತಮ ಬೆಳವಣಿಗೆಯನ್ನ ನೀವು ಗಮನಿಸ್ತೀರಾ. ಜೊತೆಗೆ ಆದಷ್ಟು ಗುರುಪೂರ್ಣಿಮೆಯ ದಿನ ಪೂಜೆಯನ್ನ ಮಾಡಿಕೊಂಡ್ರೆ, ಗುರುವಿನ ಪೂಜೆಯನ್ನ ಮಾಡಿದ್ರೆ, ಆರಾಧನೆಯನ್ನ ಮಾಡಿದ್ರೆ ನಿಮಗೆ ಒಳ್ಳೆಯ ಫಲಗಳು ಸಿಗುವಂತಹ ದಿನಗಳು ಹತ್ತಿರದಲ್ಲಿರುವಂಥದ್ದು ಕಂಡು ಬರ್ತಾ ಇದೆ.
ನಾಲ್ಕನೇ ರಾಶಿ ಯಾವ್ದಪ್ಪ? ಮುಂದಿನ ರಾಶಿ ನಾಲ್ಕನೇ ರಾಶಿ ಯಾವ್ದು ಅನ್ನುವಂತ ನೋಡೋದಾದ್ರೆ ಧನುರ್ರಾಶಿ ಅಥವಾ ಧನುಸ್ಸು. ಧನುರ್ರಾಶಿಯವರಿಗೆ ಏನಿದೆಯಪ್ಪ ಫಲಗಳು ಅನ್ನೋಂಥ ನೋಡೋದಾದ್ರೆ, ನಿಮ್ಮ ರಾಶಿಯೊಡನೆ ನಿಮಗೆ ಒಂದು ಸಮನ್ವಯತೆ ಸಾಧ್ಯತೆ ಹೆಚ್ಚಿರುತ್ತೆ. ಅಂದ್ರೆ ಏಕರಾಶಿ ಏಕ ನಕ್ಷತ್ರ ಆದ್ರೂ ಹೊಡೆದಾಟ ಅಂತ ನಾವು ಶಾಸ್ತ್ರಗಳು ಹೇಳುತ್ತೆ. ಅದೇ ಸ್ವರಾಶಿಯ ಜೊತೆ ಹೆಚ್ಚಿನ ಸಂವಹನೆ ಮಾಡುವಂತಹ ಸಾಧ್ಯತೆಗಳು ಹೆಚ್ಚು ಇಲ್ಲಿ ಕಂಡು ಬರ್ತಾ ಇದೆ. ಇನ್ನು ವಿದೇಶ ಪ್ರಯಾಣ ಅಥವಾ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ನೀವು ಹೊರಗಡೆ ಹೋಗುವಂತಹ ಅವಕಾಶಗಳು ಕಂಡು ಬರುವಂತಹದ್ದು ಇಲ್ಲಿ ಗಮನಿಸಬೇಕಾದ ಅಂಶ ಆಗಿರುತ್ತೆ. ಗುರುಪೂರ್ಣಿಮೆ ದಿನ ಹೆಚ್ಚು ದಾನ ಧರ್ಮಾದಿಗಳನ್ನ ಮಾಡ್ಕೊಳ್ಳಿ. ಧನುರಾಶಿಯವರು ನೀವು ದಾನ ಧರ್ಮಾದಿಗಳನ್ನ ಮಾಡ್ಕೊಂಡ್ರೆ ನಿಮಗೆ ಪೂಜೆಯ ಫಲ ಹೆಚ್ಚು ಸಿಗುತ್ತೆ. ಗುರುಪೂರ್ಣಿಮೆ ದಿನ ಪೂಜೆಯನ್ನ ಮಾಡ್ಕೊಳ್ಳಿ, ದಾನ ಧರ್ಮಾದಿಗಳನ್ನ ಮಾಡ್ಕೊಳ್ಳಿ, ಇದು ನಿಮಗೆ ಹೆಚ್ಚು ಫಲಗಳನ್ನ ನೀಡುತ್ತೆ ಅನ್ನುವಂತಹದ್ದು ಇಲ್ಲಿ ಗಮನಿಸಬೇಕಾದ ಅಂಶ ಆಗಿರುತ್ತೆ. ಕಡೆಯ ರಾಶಿ ಯಾವುದು ಅನ್ನುವಂತ ನೋಡೋದಾದ್ರೆ ಕುಂಭರಾಶಿ. ಕುಂಭರಾಶಿ ಈ ಒಂದು ರಾಶಿಯವರಿಗೆ ವಿದ್ಯೆ ಮತ್ತು ಶಿಸ್ತಿನ ಕ್ಷೇತ್ರಗಳಲ್ಲಿ ಹೆಚ್ಚಿನ ಬೆಳವಣಿಗೆ ಕಂಡು ಬರ್ತಾ ಇದೆ. ಮತ್ತೆ ಹಿರಿಯರಿಂದ ಹೆಚ್ಚು ಪ್ರಶಂಸೆಯನ್ನ ನೀವು ಗಳಿಸ್ತೀರಾ. ನಿಮಗೆ ಹೆಚ್ಚು ನೀವು ಏನೋ ಒಂದು ಒಳ್ಳೆಯ ಕೆಲಸ ಮಾಡಿರೋದ್ರೆ ನಿಮ್ಮ ಹಿರಿಯರಿಂದ ಒಳ್ಳೆಯ ಪ್ರಶಂಸನೆಗಳು ನಿಮಗೆ ಸಿಗುವಂತಹದ್ದು ಕಂಡು ಬರ್ತಾ ಇದೆ. ಮತ್ತೆ ಆ ಬುದ್ಧಿವಂತಿಕೆಯಿಂದ ನಿರ್ಣಯವನ್ನು ತೆಗೆದುಕೊಳ್ಳುವಂತಹದ್ದು ಇಲ್ಲಿ ಗಮನಿಸ್ ತೆಗೆದುಕೊಳ್ತೀರಾ. ಇದು ಒಂದು ಒಳ್ಳೆಯ ಗಮನಿಸಬೇಕಾದ ಅಂಶ ಆಗಿರುವಂತಹದ್ದು ಆಗಿರುತ್ತೆ. ಹಾಗೆ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಿಮಗೆ ಒಳ್ಳೆಯ ಸಫಲತೆ ಸಿಗುತ್ತೆ. ಇದರಿಂದ ನೀವು ಇನ್ನು ಸಂತೋಷದ ಜೀವನವನ್ನು ಅನುಭವಿಸಬಹುದು ಅನ್ನುವಂತಹದ್ದು ಕುಂಭರಾಶಿಯಲ್ಲಿರುವಂತಹ ಫಲ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಎಲ್ಲರೂ ಎಲ್ಲ ಹನ್ನೆರಡು ರಾಶಿಯವರು ನೀವು ಒಳ್ಳೆಯ ಫಲಗಳನ್ನ ಪಡೆಯಲಿಕ್ಕೆ ಆದಷ್ಟು ಅವತ್ತು ಗುರುವಿನ ಆರಾಧನೆಯನ್ನ ಮಾಡಿ. ಗುರುಬ್ರಹ್ಮ ಏನು ಮಂತ್ರ ಇದೆಯೋ ಅದನ್ನ ನೀವು ಪಠಣೆಯನ್ನ ಮಾಡ್ಕೊಳ್ಳಿ, ಅಥವಾ ಗುರುವಿನ ಮಂತ್ರವನ್ನ, ಗುರುಗ್ರಹದ ಮಂತ್ರವನ್ನ ನೀವು ಪಠಣೆಯನ್ನ ಮಾಡುವ ಮೂಲಕ ನೀವು ಗುರುವಿನ ಅನು ಒಂದು ಫಲಗಳನ್ನ, ಉತ್ತಮ ಫಲಗಳನ್ನು ಹೆಚ್ಚು ಪಡಿಬಹುದು ಅನ್ನುವಂತಹದ್ದು ಇಲ್ಲಿ ಗಮನಿಸಬೇಕಾದ ಅಂಶ ಆಗಿರುತ್ತೆ. ಕೇವಲ ಐದು ರಾಶಿಯಷ್ಟೇ ಒಳ್ಳೆಯದಂತಲ್ಲ, ಎಲ್ಲರೂ ನೀವು ಪಡೀರಿ. ಪಡಿಲಿಕ್ಕೆ ಅವತ್ತಿನ ದಿನ ಗುರುವಿನ ಆರಾಧನೆಯನ್ನ ಹೆಚ್ಚು ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಗುರುಪೂರ್ಣಿಮೆ ಒಳ್ಳೆಯದಾಗ್ಲಿ ಅಂತ ಹೇಳ್ತೇನೆ. ಹಾಗೆ ಈ ನಮ್ಮ ಒಂದು ಜ್ಯೋತಿಷ್ಯ ವಿಷಯಗಳನ್ನು ಹೆಚ್ಚು ತಿಳ್ಕೊಳ್ಳಿಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲನ್ನು ಇತರರಿಗೆ ಶೇರ್ ಮಾಡ್ಕೊಳ್ಳಿ. ಅದರ ಮೂಲಕ ಅವರು ಕೂಡ ಒಂದು ವಿಷಯಗಳನ್ನು ತಿಳ್ಕೊಳ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.